ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅಪರ್ಣ ಕಾವ್ಯನ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂತ ರಾಜ್, ಈಗ ಏನಾಯ್ತು ಅಮ್ಮ ಬಿಡು ಅಂತ ಅವನು ಸಮಾಧಾನ ಮಾಡಕ್ ಹೋಗ್ತಿದ್ರು. ಇಲ್ಲ, ನೀವೆಲ್ಲರೂ ಒಂದಾಗಿದ್ದೀರಾ, ನಾನೇ ಸಪ್ರೇಟು, ನನ್ ನಾನ್ ನೋಡ್ಕೋತೀನಿ, ನೀವ್ ಯಾರು ನನ್ ಮಧ್ಯ ಬರ್ಬೇಡಿ ಅಂತ ಅವಳು ಬೇಜಾರ್ ಮಾಡ್ಕೊಂಡು ಹೊಂಟೋಗ್ತಾಳೆ. ಈ ಕಡೆ ನೋಡಿದ್ರೆ ಕನಕ ಅವ್ರ ಮನೇಲಿ ಅವಳು ತರಕಾರಿ ಹೆಚ್ಚುತ್ತಾ ಯೋಚನೆ ಮಾಡ್ತಾ ಇರ್ತಾಳೆ. ಅಯ್ಯೋ, ಈ ಸ್ವಪ್ನ ಎಲ್ಲೋದ್ಲು, ಫೋನೇ ಮಾಡಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಫೋನ್ ಸಹ ಮಾಡ್ತಾ ಇರ್ತಾಳೆ. ನೋಡಿದ್ರೆ ಇನ್ನು ಸ್ವಿಚ್ ಆಫ್ ಅಂತಾನೆ ಬರ್ತಾ ಇರುತ್ತೆ. ಯಾರಿಗ್ ಮಾಡ್ತಿದ್ಯಾ ಕನಕ ಅಂದಾಗ, ಇನ್ಯಾರಿಗ್ರಿ ಮಾಡ್ಲಿ, ಆ ದೊಡ್ಡೋಳ್ಗೆ ಮಾಡ್ತಾ ಇದ್ದೀನಿ, ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ ಅಂತ ಅವರಿಬ್ರು ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ರುದ್ರಾಣಿ, ಹೇಗೋ ನಾವ್ ಅನ್ಕೊಂಡ್ಗಿಂತ ಜಾಸ್ತಿನೇ ಆಗಿದೆ, ಇನ್ನೊಂಚೂರು ಬೆಂಕಿ ಹಚ್ಚೋಣ ಅಂತ ಹೋಗಿ ಅಪರ್ಣ ಹತ್ರ ಮಾತಾಡ್ತಾ ಇರ್ತಾಳೆ. ಅಲ್ಲ ಅತ್ಗೆ, ನಾನ್ ಈ ತರ ಎಲ್ಲ ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿದ್ದಿಲ್ಲ, ನೀವು ಕಾವ್ಯ ಏನೋ ಒಂದ್ ಸರಿ ಮಾಡ್ಕೊಂತೀರಾ ಅಂತ ಅನ್ಕೊಂಡೆ, ಅದ್ರ ಮಧ್ಯ ನಿನ್ ಮಗ ಬಂದು ನಿನ್ಗೆ ಎದುರುತ್ರ ಕೊಟ್ಟಿ ಆ ಕಾವ್ಯನ್ ಗೊಡಿಯೋದನ್ನ ನಿಲ್ಸದ್ನಲ್ಲ, ನನಗಿನ್ನೂ ಶಾಕ್ ಆಗಿದೆ ಅತ್ತೆ ಅಂತ, ಶಾಕ್ ಆಗಿದೆ ಅತ್ಗೆ ಅಂತ ಇನ್ನು ಬೆಂಕಿ ಹಚ್ತಾ ಇರ್ತಾಳೆ. ಈಗ ನಾನು ಕೇಳೋಂತ ಪರಿಸ್ಥಿತಿಲಿಲ್ಲ, ನೀನು ಸುಮ್ನೆ ಹೊರಟೋಗು ಅಂತ ಅಪರ್ಣ ಅಂತಾಳೆ. ಈ ಕಡೆ ರುದ್ರಾಣಿಗೆ ಇದೇ ಒಳ್ಳೆ ಚಾನ್ಸ್ ಅಂದ್ಬಿಟ್ಟು ಇದೇ ಅಲ್ವಾ ನನಗ್ ಬೇಕಾಗಿದ್ದು ಅಂತ ಅವಳು ಖುಷಿಯಿಂದ ಹೊರಡ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಆಗ ಅವ್ರ ಅಪ್ಪ ಕಾಲ್ ಮಾಡ್ತಾರೆ. ಏನ್ ಹೇಳಿ ಅಪ್ಪ ಅಂತ ಕೇಳಿದಾಗ, ಇಲ್ಲ ಇಲ್ಲಿ ಕೆಲ್ಸಕ್ಕೆ ಇವತ್ತೇನು ಬರೋದ್ ಬೇಡ, ಮಳೆ ಬಂದಿದೆ ನಿನ್ನೆ, ಇವತ್ತು ವಿಗ್ರಹಕ್ ಬಣ್ಣ ಹೊಡಿಯೋದಿಕ್ಕಾಗಲ್ಲ, ನಾಳೆ ಬಾ ಅಂತ ಹೇಳ್ತಾ ಇರ್ತಾಳೆ. ಹೌದಾ, ಹಾಗೆ ಕೇಳ್ರಿ, ಸ್ವಪ್ನ ಫೋನ್ ಮಾಡಿದ್ಲಾ ಅಂತ ಕನಕ ಕೇಳ್ತಾ ಇರ್ತಾಳೆ. ಇಲ್ಲ ಅಮ್ಮ, ಫೋನ್ ಮಾಡಿದ್ರು ಸ್ವಿಚ್ ಆಫ್ ಅಂತಾನೆ ಬರ್ತಾ ಇದೆ ಅಂತ ಅವಳು ಹೇಳ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಅವ್ರ ಅಮ್ಮನ್ಗೆ ಸಮಾಧಾನ ಮಾಡೋಣ ಅಂತ ಹೋಗ್ತಾ ಇರ್ತಾನೆ. ಹೋಗಿ ಅಮ್ಮ, ನಾನ್ ಹೇಳೋದನ್ನ ಕೇಳಿಸ್ಕೊ ಅಮ್ಮ ಅಂತ ಅವ್ನು ಹೇಳ್ಬೇಕಾದ್ರೆ, ನೀನು ನನಗೇನು ಹೇಳೋ ಅಂತ ಅವಶ್ಯಕತೆ ಇಲ್ಲ, ನೀನ್ ಹೆಂಡ್ತಿನ ನೀರು ಸಿಂಹಾಸನದ ಮೇಲೆ ಇಟ್ಕೊಂಡು ಅವಳನ್ನ ಮೆರವಣಿಗೆ ಮಾಡು, ನನ್ಗೆ ಯಾವ ವಿಚಾರನೂ ಹೇಳಕ್ ಬರ್ಬೇಡ, ನಾನು ನಿನಿಗೋಸ್ಕರ ಬದುಕ್ತಾ ಇದ್ದೆ, ನೀನ್ ಈ ಮನೆ ವಾರಸ್ದಾರ, ನಾನ್ ಹೇಳೋ ತರ ನೀನ್ ಇರ್ತೀಯ ಅಂತ ನಂಬಿಕೆ ಇತ್ತು, ಆದ್ರೆ ಈಗ ನನ್ಗೆ ಆ ನಂಬಿಕೆ ಎಲ್ಲ ಸತ್ತೋಗ್ಬಿಟ್ಟಿದೆ, ಈಗ ನೀನ್ ಏನಿದ್ರು ನೀನ್ ಹೆಂಡ್ತಿ ಪರನೇ ಇರ್ತೀಯ ಅಂತ ನನಗ್ ಗೊತ್ತಾಯ್ತು, ಯಾವ್ದೇ ಕಾರಣಕ್ಕೂ ನೀನ್ ನನ್ನ ಹತ್ರ ಮಾತಾಡೋದ್ನೆಲ್ಲ ಇಟ್ಕೊಳಕ್ ಹೋಗ್ಬೇಡ, ನಿಂದ ಎಷ್ಟ್ ಕೆಲ್ಸ ಇದೆಯೋ ಅಷ್ಟ್ ಮಾಡ್ಕೊಂಡ್ ಹೋಗು ಅಂತ ಅವನಿಗೆ ಅವಳು ಹೇಳ್ತಾ ಇರ್ತಾಳೆ. ಅಮ್ಮ, ನಾನೀಗ ಹೇಳೋ ಪರಿಸ್ಥಿತಿಲಿ ಇಲ್ಲ ಅಮ್ಮ, ನೀನ್ ಬರೀ ನಾನ್ ಹೇಳೋ ಪರಿಸ್ಥಿತಿಲಿ ಇಲ್ಲ ಅಮ್ಮ, ಅರ್ಥ ಮಾಡ್ಕೊಮ್ಮ, ಅವಳೇನು ತಪ್ಪು ಮಾಡಿಲ್ಲ, ಅದಕ್ಕೆ ನಿನಗೆ ಉತ್ತರ ಕೊಟ್ಟಿದ್ದು, ಬೇಕು ಅಂತ ಅಲ್ಲ ಅಂತ ಅವನು ಸಮಜಾಯಿಷಿ ಕೊಡ್ತಾ ಇದ್ರು. ಸಾಕು ನಿಲ್ಸು, ಇನ್ನ ನೀನ್ ನನ್ನ ಹತ್ರ ಏನೂ ಮಾತಾಡೋ ಅಂತ ಅವಶ್ಯಕತೆ ಇಲ್ಲ, ನೀನ್ ಇಲ್ಲಿಂದ ಹೊರಟು ಬಿರು, ನೀನ್ ಇಲ್ಲಿಂದ ಹೊರಟು ಬಿಡು ಅಂತ ಅವಳು ಜೋರಾಗಿ ಹೇಳ್ತಾ ಇರ್ತಾಳೆ. ಅದನ್ನ ಅವ್ನು ಕೇಳಿಸ್ಕೊಂಡು, ಅಮ್ಮನ್ಗೆ ಬರೀ ಒಂದ್ ವಿಚಾರಕ್ಕೆ ಇಷ್ಟು ಬೇಜಾರಾಗಿದ್ದಾರೆ, ಇನ್ನ ತಾತನ್ ವಿಚಾರ ಏನಾದ್ರೂ ಗೊತ್ತಾದ್ರೆ ಇನ್ನ ಎಷ್ಟ್ ನೋವು ತಿಂತಾರೋ ಅಂತ ಅವನು ಇನ್ನ ಬೇಜಾರ್ ಮಾಡ್ಕೊಂಡು ಹೊರಟ್ಬಿಡ್ತಾನೆ. ಈ ಕಡೆ ಕಲ್ಯಾಣ್ ಅಪ್ಪು ಇಬ್ರು ಮೀಟಾಗಿ ಏನೋ ಬರೋದಿಕ್ ಹೇಳ್ದಲ್ಲ ವಿಚಾರ ಹೇಳು ಅಂತ ಕೇಳ್ತಾ ಇರ್ತಾಳೆ. ಆಗ ಅದೇ ಅನಾಮಿಕಾ ನೆನ್ನೆ ಮನೆಗ್ ಬಂದಿದ್ಲು ಅಂತ ಅವ್ನ್ ಹೇಳ್ತಾ ಇರ್ತಾನೆ. ಹಾ, ಏನು ಒಂದ್ ಸಣ್ಣ ಗಾಯಕ್ಕೆ ನಿಮ್ ಮನೆಗೆಲ್ಲ ಬಂದಿದ್ಲಾ, ಅಂತದ್ ಏನ್ ಪರಸಾಹಸ ಮಾಡಕ್ ಬಂದಿದ್ಲು ಅಂತ ಕೇಳ್ತಾ ಇರ್ತಾಳೆ. ಓ, ಇವ್ನ್ ಇವಳಿಗೆ ಏನಾದ್ರೂ ನನ್ ಪ್ರೀತಿ ವಿಚಾರ ಹೇಳಿದ್ರೆ ನನ್ನ ಆಡ್ಕೊಂತಾಳೆ, ಬೇಡ ಅನಾಮಿಕಾಗ್ ತಿಳಿಸ್ಬಿಟ್ಟೆ ನಾನು ಆಮೇಲೆ ಹೇಳೋದೇ ಒಳ್ಳೇದು ಅಂತ ಅವ್ನು ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ ಅವರ ಅಕ್ಕ ತರಕಾರಿ ಹೆಚ್ಚ್ತಾ ಇರೋದ್ನ ನೋಡಿ ತುಂಬಾ ಶಾಕ್ ಆಗಿರ್ತಾರೆ. ಆ ಕಡೆ ಅಡ್ಗೆನೂ ಸಹ ಮಾಡ್ಕೊಂತಾ ಇರ್ತಾಳೆ. ರುದ್ರಾಣಿ ನೋಡಿ, ಏನ್ ಏನ್ ಕಾವ್ಯ ನಮ್ಮ ಅತ್ಗೆ ಈ ತರ ಸ್ಥಿತಿ ತಂದಿದ್ಯಾ, ಎಲ್ಲದಕ್ಕೂ ನೀನೇ ಕಾರಣ, ಈಗ ಅಮ್ಮ ಮಗ ದೂರ ಆಗಿದ್ದಾರೆ, ಈಗ ಇಡೀ ಫ್ಯಾಮ್ಲಿನೇ ದೂರ ಮಾಡ್ಬಿಟ್ಟಿದ್ಯಾ ನೀನು ಅಂತ ರುದ್ರಾಣಿ ಕಾವ್ಯನ್ಗೆ ಚುಚ್ಚಿ ಮಾತಾಡ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂತ ಕಾವ್ಯ ತುಂಬಾ ಬೇಜಾರಾಗ್ತಾ ಇರ್ತಾಳೆ. ನೋಡಿದ್ರೆ ಅಪರ್ಣ ಅಡ್ಗೆ ಮಾಡ್ತಾ ಇರೋದ್ನ ಇನ್ನೂ ತುಂಬಾ ಬೇಜಾರ್ ಮಾಡ್ಕೊಂತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಕಾವ್ಯ ಅವ್ರ ಅತ್ತೆ ಹತ್ರ ಮಾತಾಡೋಣ ಅಂತ ಬರ್ತಾ ಇರ್ತಾಳೆ. ನೋಡಿದ್ರೆ ಅಪರ್ಣ ತುಂಬಾ ಕೋಪದಲ್ಲಿರೋದನ್ನ ನೋಡಿ, ಅತ್ತೆ ಒಳಗಡೆ ಬರ್ಬೋದಾ ಮಾತಾಡಕ್ಕೆ ಅಂತ ಅವಳು ಕೇಳಿದಾಗ ಅವಳು ತುಂಬಾ ಕೋಪದಿಂದ ಬಂದು ಅವಳ ಮನ್ ರೂಮ್ ಡೋರ್ನ ಅವಳ ಪಕ್ಕಕ್ಕೆ ತಳ್ಬಿಟ್ಟು ರೂಮ್ ಡೋರ್ನ ಹಾಕೊಂಡ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಕಲ್ಯಾಣ್ಗೆ ನನ್ ಪ್ರೀತಿ ವಿಚಾರ ತಿಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅವ್ರಪ್ಪ ಬಂದು, ಒಳ್ಳೆ ಡಿಸಿಷನ್ ತಗೊಂಡಿದ್ಯಾ ಬೇಬಿ, ಇವತ್ತೇ ಹೇಳ್ಬಿಡು ಒಳ್ಳೇದು ಅಂತ ಅವರು ಸಹ ಅವಳಿಗೆ ಪ್ರೋತ್ಸಾಹಿಸ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಲ್ಯಾಣ್ ಅಪ್ಪು ಜೊತೆ ಮಾತಾಡ್ಬೇಕಾದ್ರೆ, ನಾಳೆ ನಾನು ಹೊರ್ಗಡೆ ಕೆಲ್ಸಕ್ಕೆ ಹೋಗ್ಬೇಕು, ನೀನು ಜೊತೆಗ್ ಬರ್ಬೇಕು, ಆಮೇಲೆ ನೀನು ಲಾಸ್ಟಲ್ಲಿ ಕೈ ಎತ್ತಿ ಆಮೇಲೆ ಬಿಟ್ಬಿಟ್ಟು ಹೋದೋ ಸರಿ ಇರಲ್ಲ ನೋಡ್ಕೊ ಅಂತ ಅವಳು ಅವನಿಗೆ ವಾರ್ನ್ ಮಾಡ್ತಾ ಇರ್ತಾಳೆ. ಆಯ್ತು ಬಿಡು ಅಪ್ಪು, ನಾನು ಬರ್ತೀನಿ ಅಂತ ಅವನು ಸಹ ಒಪ್ಕೊಂಡಿರ್ತಾನೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಅವನಿಗೆ ಮೆಸೇಜ್ ಮಾಡಿ, ನಾಳೆ ನಾವು ಕೆಫೆಯಲ್ಲಿ ಸಿಗೋಣ, ನಿನ್ಗೊಂದು ವಿಚಾರ ಹೇಳ್ಬೇಕು, ಲೈಫ್ ವಿಚಾರ ಅಂತ ಅವಳು ಹೇಳ್ಬೇಕಾದ್ರೆ, ಓ ಅನಾಮಿಕಾ ನನಗೆ ಪ್ರಪೋಸ್ ಮಾಡ್ತಿರ್ಬೇಕೇನೋ ಅಂತ ಅವನ್ ಖುಷಿಯಾಗಿರ್ತಾನೆ. ಇನ್ನೀ ಕಡೆ ಮನೆ ಮಂದಿಯವರೆಲ್ಲರೂ ಊಟಕ್ಕೆ ಕೂರ್ತಾ ಇರ್ತಾರೆ. ಆಗ ಎಲ್ಲಿ ನಿಮ್ಮತ್ತೆ ಕಾವ್ಯ ಇನ್ನೂ ಬಂದಿಲ್ವಾ ಅಂತ ಅವ್ರ ಅಜ್ಜಿ ಕೇಳಿದಾಗ ರುದ್ರಾಣಿ ಹೇಳ್ತಾಳೆ, ಅಲ್ಲ ಇಷ್ಟ್ ಜನದ ಮುಂದೆ ಅವಮಾನ ಮಾಡಿದ್ದೆ, ಹೇಗಮ್ಮ ಬರುತ್ತಾರೆ ಅತ್ಗೆ, ಅವಾಗಿಂದ ಅವರೇ ತರಕಾರಿ ಎಲ್ಲ ಹೆಚ್ಕೊಂಡು ಅವರೇ ಮಾಡ್ಕೊಂತ ಇದ್ರು ಅಡ್ಗೆ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅಪರ್ಣ ಅವಳಿಗೆ ಬೇಕಾಗಿರೋ ಊಟನೆಲ್ಲ ರೆಡಿ ಮಾಡ್ಕೊಂಡು ಊಟನೆಲ್ಲ ರೆಡಿ ಮಾಡ್ಕೊಂಡು ಕೂತ್ಕೊಳ್ಳೋದಿಕ್ ಹೋಗ್ತಾ ಇರ್ತಾಳೆ. ಏಂತಕ್ಕೆ ಅಪರ್ಣ ಅಲ್ಲಿ ಕೂತಿದ್ಯಾ, ಎಲ್ಲ ಇಲ್ಲಿ ನಿನ್ ಎಲ್ಲರಿಗೋಸ್ಕರ ಎಲ್ಲರಿಗೋಸ್ಕರನೂ ಅಡ್ಗೆ ಮಾಡಿದಾಳಲ್ವಾ, ಇಲ್ಲೇ ತಿನ್ನು ಬಾ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಅದು ನನಗೋಸ್ಕರ ಅಲ್ಲ ಮಾಡಿರೋದು, ಯಾರೋ ಮಾಡಿರೋದ್ನ ನಾನ್ ತಿನ್ನೋದಿಕ್ ನಾನ್ ರೆಡಿ ಇಲ್ಲ, ನಾನ್ ಮಾಡ್ಕೊಂಡಿದ್ದೀನಿ, ನಾನ್ ತಿಂತೀನಿ ಅಂತ ಅವಳು ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್, ಅಪ್ಪ ಏನಾದ್ರೂ ಮಾಡಿ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ಬೇಕು, ಇಲ್ಲ ಅಂದ್ರೆ ದೊಡ್ಡದಾಗುತ್ತೆ, ತಾತಂಗ್ ತುಂಬಾ ಗಾಬರಿ ಆಗುತ್ತೆ ಅಂತ ಅವರಿಬ್ರು ಮಾತಾಡ್ಕೊತಾ ಇರ್ತಾರೆ. ಅವಾಗ ಅವ್ರ ಅಜ್ಜಿ, ಯಾರೇ ಮಾಡಿದ್ರು ಈಗ ಏನಾಯ್ತು, ತಿನ್ನ ತಿನ್ಲೇಬೇಕಲ್ವಾ ಬಾ ಅಂತ ಹೇಳ್ಬೇಕಾದ್ರೆ, ರೀ ನೀವ್ ಬರ್ತೀರಾ ಇಲ್ವಾ, ನಿಮ್ಗೂ ಸೇರಿ ನಾನು ಅಡ್ಗೆ ಮಾಡಿದೀನಿ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ನನಗೆ ಬಂದು ತಿನ್ನೋ ಅಷ್ಟು ನಾನೇನು ಬಂದು ತಿನ್ಬೋದು, ಆದ್ರೆ ಇಲ್ಲಿ ಎಲ್ಲರೂ ಸೇರಿ ತಿಂತಾ ಇದ್ದಾರೆ, ನೀನೇ ಎದ್ ಬಾ ಅಂತ ಅವ್ರು ಹೇಳ್ತಾ ಇರ್ತಾರೆ. ಅವಳಿ ಅವರಿಗೂ ಸಹ ತುಂಬಾ ಬೇಜಾರಾಗುತ್ತೆ. ಆಗ ಹೋ ನೀವು ನಿಮ್ ಸೊಸೆ ಕಡೆನೇನಾ, ಆಯ್ತು ಬಿಡ್ರಿ ನಾನು ಒಬ್ಳೆ ತಿನ್ಕೊಂತೀನಿ ಅಂತ ಅನ್ಕೋತಾಳೆ. ಈ ಕಡೆ ನೋಡಿದ್ರೆ ಅವರ ಅತ್ತೆ, ಇದಕ್ಕೆಲ್ಲ ನೀನು ಈ ಮನೇನೆ ಅಡ್ಗೆ ಮನೇನೆ ನೀನು ಸಪ್ರೇಟ್ ಮಾಡ್ಕೊಂಡಿದ್ಯಾ ಅಂದ್ರೆ ನೀನ್ ಇನ್ನೇಂತಕ್ಕೆ ಇಲ್ಲಿ ಇರ್ಬೇಕು ಅಂತ ಅವ್ರೊಂದ್ ನಿರ್ಧಾರ ತಗೊಂಡು ಆಸ್ತಿ ಪತ್ರನ ತಗೊಬಂದು, ತಗೋ ನಿನ್ನ ಆಸ್ತಿನ ನಿನ್ಗೇನೇನ್ ಬೇಕೋ ಯಾರ್ಯಾರಿಗೆ ಏನೇನ್ ಬೇಕೋ ಎಲ್ಲ ಡಿವೈಡ್ ಮಾಡ್ಕೊಂಡು ಈ ಮನೇನ ಬಿಟ್ಟು ಹೋಗ್ಬಿಡಿ, ನಮ್ಮ ಆಸ್ತಿ ನಾವ್ ಇಟ್ಕೊಂತೀವಿ, ನೀವ್ ನೀವೆಲ್ಲ ಹೊರಟೋಗಿ ಅಂತ ಅವರು ಹೇಳ್ಬೇಕಾದ್ರೆ ಅಪರ್ಣಗೆ ತುಂಬಾ ಶಾಕ್ ಆಗಿರುತ್ತೆ. ಅಲ್ಲ ಅತ್ತೆ, ಈಗ ನಾನು ಏನ್ ಮಾಡ್ದೆ ತಪ್ಪು ಅಂತ ಈ ತರ ನಿರ್ಧಾರ ತಗೊಂಡಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಬೇಡ, ಯಾರು ಇರೋದು ಬೇಡ, ಅವರು ನೀವು ಬರೀ ಅಡ್ಗೆ ಮನೇನೆ ಇಷ್ಟು ದೂರ ಮಾಡ್ಕೊಂಡಿದ್ದೀರಾ ಅಂದ್ರೆ ಈ ಸಂಬಂಧ ಇದ್ದು ಇನ್ನೇನ್ ಪ್ರಯೋಜನ, ಏನು ಬೇಡ, ನೀವು ಎಲ್ಲಾರು ಸಪ್ರೇಟ್ ಆಗ್ಬಿಡಿ ಅಂತ ಅವ್ರು ಹೇಳ್ತಾ ಇರ್ತಾರೆ. ಅವಳಿಗೆ ತುಂಬಾ ಬೇಜಾರಾಗಿ ಅವಳು ನಿಂತ್ಕೊಂಡಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಹೇಳೋಣ ಅಂತ ಹೋಗ್ಬೇಕಾದ್ರೆ ಎಲ್ಲಿ ಅವರಮ್ಮ ಮತ್ತೆ ಬೈತಾರೆ ಅಂತ ಅವ್ನು ಹಿಂತಿರುಗ್ಬಿಡ್ತಾನೆ. ಆಗ ಅವ್ರ ಯಜಮಾನ್ರು, ನಾನ್ ಯಾವಾಗೂ ನಿನ್ ಕಡೆನೆ ಸಪೋರ್ಟು ಅಪರ್ಣ, ಆದ್ರೆ ನೀನ್ ಈಗ ಇದ್ ಮಾಡ್ತಾ ಇರೋ ವಿಚಾರ ನನಗ್ ಇಷ್ಟ ಇಲ್ಲ ಅಂತ ಅವರು ಸಹ ನಿರಾಕರಿಸ್ಬಿಟ್ಟು ಹೋಗ್ತಾರೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಯೋಚನೆ ಮಾಡ್ತಾ ಇರ್ತಾಳೆ, ಓ ನಾನ್ ಅನ್ಕೊಂಡ್ಗಿಂತ ಜಾಸ್ತಿನೇ ಆಗಿದೆ, ಈಗ ಹೇಗೋ ಏನಾದ್ರೂ ಮಾಡ್ಕೊಳ್ಳಿ, ನಾನು ಹೋಗಿ ನೆಮ್ಮದಿಯಾಗಿ ಊಟ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಕಾವ್ಯಂಗೆ ತುಂಬಾ ಬೇಜಾರಾಗಿ ಅಯ್ಯೋ ಯಾಕೆ ಎಲ್ಲ ಈ ತರ ಆಗ್ತಿದ್ಯಲ್ಲ ಅಂತ ಅವಳು ಅಯೋಮಯದಲ್ಲಿ ಇರ್ತಾಳೆ. ಆಗ ಅಪರ್ಣ ಊಟ ಮಾಡೋದಿಕ್ಕೆ ಯಾರನ್ನೇ ಏನಾರೋ ಮಾಡ್ಕೊಳ್ಳಿ, ನಾನು ಊಟ ಮಾಡೋಣ ಅಂತ ಅವಳು ಊಟ ಬಡ್ಸ್ಕೊಂಡ್ ತಿಂತಾ ಇರ್ತಾಳೆ. ನೋಡಿದ್ರೆ ಅವಳಿಗೆ ತುಂಬಾ ಬೇಜಾರಾಗಿರುತ್ತೆ. ಇನ್ನಿ ಕಡೆ ನೋಡಿದ್ರೆ ರಾಜ್ ಅವ್ರ ಅಜ್ಜಿ ಹತ್ರ ಹೋಗಿ, ಅಜ್ಜಿ ಎಲ್ಲದಕ್ಕೂ ಅಲ್ಲ ಅಜ್ಜಿ, ಅಮ್ಮ ಈ ತರ ನಿರ್ಧಾರ ತಗೊಂಡಿರೋದು ನನಗೆ ಇಷ್ಟ ಆಗಿಲ್ಲ, ಎಲ್ಲದಕ್ಕೂ ಇವಾಗ ನೀನೇ ಕಾಪಾಡ್ಬೇಕು, ಅಮ್ಮಂಗ್ ನಾನು ಹೇಳ್ಬೋದು ಆದ್ರೆ ನನ್ ಜೊತೆ ಮಾತಾಡ್ತಿಲ್ಲ, ನೀನೇ ಹೇಳಿ ಎಲ್ಲರಿಗೂ ಸಮಾಧಾನ ಮಾಡ್ಸು ಅಜ್ಜಿ ಅಂತ ಅವರು ಹೇಳ್ಬೇಕಾದ್ರೆ, ಎಲ್ಲರ ಮನೇಲೂ ಇದ್ದಿದೆ ರಾಜ್, ಏನೂ ಆಗಲ್ಲ, ಅವಳಿಗೇನು ಅಂದ್ರೆ ನೀನ್ ದೂರ ಆಗ್ಬಿಡ್ತೀಯ ಅಂತ. ನೋಡಿದ್ರೆ ಕಾವ್ಯನೋ ಏನು ತಪ್ಪು ಮಾಡಿಲ್ಲ, ಅವಳು ಸರಿಯಾಗೇ ಮಾಡಿದ್ಲು ಅಂತ ನಿನ್ಗೂ ಗೊತ್ತಿದೆ. ಹೌದು ಅಜ್ಜಿ, ಕಾವ್ಯಂದೇನು ತಪ್ಪಿಲ್ಲ, ಕಾವ್ಯನ್ ತಪ್ಪಿದ್ದಿದ್ರೆ ನಾನೇ ನಿರಾಕರಿಸ್ತಿದ್ದೆ ಅಂತ ಅವನು ಹೇಳ್ಬೇಕಾದ್ರೆ, ಮತ್ ಬಿಡು, ನೀನ್ ಯಾಕೆ ಯೋಚನೆ ಮಾಡ್ತೀಯ, ಸ್ವಲ್ಪ ದಿವಸ ಅವರೇ ಸರಿ ಹೋಗ್ತಾರೆ ಅಂತ ಅವ್ರ ಅಜ್ಜಿ ಹೇಳ್ತಾ ಇದ್ರು. ಇಲ್ಲ ಅಜ್ಜಿ, ಬೇಗ ನಾವ್ ಸರಿ ಮಾಡ್ಬೇಕು, ಇಲ್ಲಾಂದ್ರೆ ಸರಿ ಹೋಗಲ್ಲ ಅಂತ ಅವರಿಬ್ರು ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಎಲ್ಲ ನನ್ನಿಂದಾನೇ ಆಗಿದ್ದು, ನಾನೇ ಏನಾದ್ರೂ ಪರಿಷ್ಕಾರ ಮಾಡ್ಬೇಕು ಅಂತ ಯೋಚನೆ ಮಾಡಿ, ಅತ್ತೆ ನಾನ್ ನಿಮ್ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಅಪರ್ಣ, ಏನು ಮಾತಾಡ್ದಿರಾ, ನಾನ್ ಯಾರ್ ಜೊತೆನೂ ಮಾತಾಡಕ್ ಇಷ್ಟ ಇಲ್ಲ ಅಂತ ಅವಳು ಎದ್ದೋಗ್ಬೇಕಾದ್ರೆ, ನಾನ್ ಹೇಳೋದನ್ನ ಕೇಳಿಸ್ಕೊಳ್ಳಿ ಅತ್ತೆ, ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳ್ತಿದ್ರು, ನನಗೆ ಯಾವ ವಿಚಾರನೂ ಹೇಳೋದು ಬೇಡ, ಕೇಳಿಸ್ಕೊಳ್ಳೋದು ಬೇಕಾಗಿಲ್ಲ ಅಂತ ಅವಳು ನಿರಾಕರಿಸ್ತಾ ಇರ್ತಾಳೆ. ಹಾಗಲ್ಲ ಅತ್ತೆ, ನಾನ್ ಹೇಳೋದನ್ನ ಸ್ವಲ್ಪ ಕೇಳಿ ಆಮೇಲೆ ನಿಮ್ ನಿರ್ಧಾರ ನೀವು ತಗೊಳ್ಳಿ ಅಂತ ಅವಳು ಹಠ ಹಿಡ್ದು ನಿಂತಿರ್ತಾಳೆ ಅವ್ರ ಜೊತೆ ಮಾತಾಡೋದಿಕ್ಕೆ. ಈಗ.
ಈಗ ಕಾವ್ಯ ಪರಿಷ್ಕಾರನ ಉಟ್ಕೊಂಡು ಹೊರಟಿದ್ದಾಳೆ. ಆ ಪರಿಷ್ಕಾರನ ಅಪರ್ಣ ಒಪ್ಕೊಂತಾಳ ಅಥವಾ ನಿರಾಕರಿಸ್ತಾಳ? ಈ ಕಡೆ ನೋಡಿದ್ರೆ ಕನಕಗೆ ಸ್ವಪ್ನ ಎಲ್ಲೋಗಿದ್ದಾಳೆ ಅಂತ ಗೊತ್ತಿಲ್ಲ, ತುಂಬಾ ಯೋಚನೆ ಮಾಡ್ತಿದ್ದಾಳೆ. ಅವಳನ್ನ ರಾಜ್ ಅವಳನ್ನ ರಾಹುಲ್ ಬಿಟ್ ಬರ್ಬೇಕು ಅನ್ನೋ ಯೋಚನೆ ಅವಳಿಗೆ ಗೊತ್ತಾಗುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.